ಹಾಯ್ ಸ್ನೇಹಿತರೆ, ಇವತ್ತು ಮೆಹಂದಿ ಕಲಸಿದ್ರೆ ತುಂಬ ಕಲರ್ ಚೆನ್ನಾಗಿ ಬಂದಿರುತ್ತೆ ಅಂತ ಹೇಳಿ ತುಂಬ ಜನ ಹೇಳ್ತಾಯಿದ್ರು ನನಗೆ ಕ್ಲೈಂಟ್ಸ್ಗಳು. ಮೆಹಂದಿ ಕಲರ್ ಬರಬೇಕಂದ್ರೆ ಹೆಂಗೆ ಮೆಹಂದಿನ ಕಲಿಸ್ಬೇಕು, ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಮೆಹಂದಿ ಕಲಸೋದಕ್ಕೆ ಏನೇನು ಐಟಮ್ ಬೇಕು ಅಂತ ಫಸ್ಟ್ ಹೇಳ್ತೀನಿ, ನೋಡ್ಕೊಳ್ಳಿ. ಇದು ಅಕ್ಕಿ ತೊಳೆದಿರೋ ನೀರು. ಅಕ್ಕಿ ತೊಳೆದಿರೋ ನೀರನ್ನ ನಾನು ಒನ್ ಟೈಮು ತೊಳೆದುಬಿಟ್ಟು ನೀಟಾಗಿ ಚೆಲ್ಲಿ ಮತ್ತು ಸೆಕೆಂಡ್ ಟೈಮ್ ತೊಳೆದಿರೋ ಅಕ್ಕಿ ನೀರನ್ನ ಎತ್ತಿಟ್ಕೊಂಡಿದ್ದೀನಿ. ನೆಲ್ಲಿಕಾಯಿ ಪೌಡ್ರು ಒಂದು ಕಪ್ಪು. ಇದು ಎಲ್ಲ ಥರ ಮಿಕ್ಸಿಂಗ್ ಆಗಿರೋ ಅಂಥ ಮೆಹಂದಿ ಪೌಡರು, ಮಿಕ್ಸಿಂಗ್ ಪೌಡರೇ ಸಿಗುತ್ತೆ. ಆ ಥರ ಮಿಕ್ಸಿಂಗ್ ಪೌಡರ್ ಸಿಕ್ಕದ್ದು ತೊಗೊಂಡ್ರೆ ನಿಮಗೆ ಏರು ಸಾಫ್ಟಾಗಿರುತ್ತೆ ಮತ್ತು ಹರ್ಬಲ್ ಐಟಮ್ ಆಗಿರಬೇಕು. ಅದನ್ನು ನೀವು ಚೆಕ್ ಮಾಡಿ ತೊಗೊಳ್ಳಿ. ಮತ್ತು ಇದು ಬಂದು ಮೋದಿ ಕೇರ್ದು. ಮೋದಿ ಕೇರ್ದು ಇದು ಮೆಹಂದಿ ಅಂತೂ ತುಂಬ ಚೆನ್ನಾಗಿದೆ, ಬಟ್ ತುಂಬ ಸಾಫ್ಟಿಂಗ್ ಇದೆ, ಬಟ್ ತುಂಬ ಕಾಸ್ಟ್ಲಿ ಇರೋದ್ರಿಂದ ಬರೀ ಇದನ್ನೇ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇದ್ರ ಜೊತೆಗೆ ಇದನ್ನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದು ಬಂದು ಕತ್ತಾ ಪೌಡರ್ ಅಂತ ನಿಮ್ಗೆ ಈ ಥರ ಸಿಗುತ್ತೆ. ಇದು ಈ ಥರ ಪ್ಯಾಕಲ್ಲಿ ಸಿಗುತ್ತೆ. ನಾನು ಆಲ್ರೆಡಿ ಇದನ್ನು ಓಪನ್ ಮಾಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದೊಂದು ಅರ್ಧ ಸ್ಪೂನಷ್ಟು ಯೂಸ್ ಮಾಡಿಕೊಂಡ್ರೆ ಸಾಕು. ಕತ್ತಾ ಪೌಡರ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ರೂ ಸಿಗುತ್ತೆ, ಅಥವಾ ಕುಮಾರ್ ಸ್ಟೋರ್ ಆ ಥರ ಸ್ಟೋರ್ಗಳಲ್ಲಿ ಹೋದರೆ ಸಿಗುತ್ತೆ ನಿಮಗೆ. ಇದು ಹತ್ತು ರೂಪಾಯಿದೊಂದು ನಾನು ಟೀ ಪೌಡರ್ ತೊಗೊಂಡಿದ್ದೀನಿ, ತ್ರೀ ರೋಸಸ್ಸು. ಮತ್ತು ಇಲ್ಲಿ ಹೇ ನಾಲ್ಕು ಚಕ್ಕೆ ತಗೋ ಲವಂಗ ತೊಗೊಂಡಿದ್ದೀನಿ, ಒಂದು ಚಕ್ಕೆ ತೊಗೊಂಡಿದ್ದೀನಿ, ದಾಸವಾಳದ ಹೂವು ಒಣಗಿಸಿರೋದಿದು ಫುಲ್ ಡ್ರೈ ಆಗಿದೆ, ಅದನ್ನು ತೊಗೊಂಡಿದ್ದೀನಿ. ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ, ಮೆಂತ್ಯವು, ಮತ್ತು ಅಗಸೆ ಬೀಜ, ಇದು ಅರ್ಧ ಅರ್ಧ ಸ್ಪೂನು, ಮತ್ತು ಒಂದು ಬೀಟ್ರೋಟು, ಒಂದು ಲೆಮೆನ್ನು, ಒಂದು ಮೊಟ್ಟೆ, ಇಲ್ಲಿ ಮೊಸರು ಇಟ್ಕೊಂಡಿದ್ದೀನಿ. ಇಷ್ಟು ಐಟಮು ನಾವು ಮೆಹಂದಿ ಕಲಸೋದಕ್ಕೆ ಬೇಕಾಗಿರೋದು. ಇದು ಕಾಫಿ ಪೌಡರ್, ಇದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ನಾನಿಲ್ಲಿ ನೀರು ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಇವಾಗ ಕುದಿಯೋಕೆ ಬಿಡ್ತೀನಿ. ಕಾಫಿ ಪೌಡರ್ ಹಾಕ್ತಾಯಿದ್ದೀನಿ, ಲವಂಗ, ಚಕ್ಕೆ, ದಾಸವಾಳದ ಹೂವು, ಬೀಟ್ರೋಟು, ಮತ್ತು ಅಗಸೆ ಬೀಜ, ಮೆಂತ್ಯವು ಎಲ್ಲ ಹಾಕಿದ್ದೀನಿ. ವೀಳ್ಯದೆಲೆನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಕೂಡ ಹಾಕ್ತೀನಿ ನಾನು. ಬಾಣಲಿ ತೊಗೊಂಡಿದ್ದೀನಿ, ಕಬ್ಬಣದ ಬಾಣಲಿ. ಇವಾಗ ಮೆಹಂದಿ ಹಾಕ್ಕೊಳ್ತಿದ್ದೀನಿ. ನೆಲ್ಲಿಕಾಯಿ ಪೌಡ್ರು ಸ್ವಲ್ಪ ಈ ಮೆಹಂದಿ ಸೇರಿಸ್ಕೊಂಡೆ, ಕಕ್ಕ ಪೌಡ್ರು, ಲೆಮನ್ ಲೆಮನ್ ಹಿಂಡ್ಕೊಳ್ಳಿ, ಅದನ್ನು ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಇಷ್ಟು ಗಟ್ಟಿಯಾಗಿ ಇವಾಗ ಕಲಸಿದ್ದೀನಿ. ಯಾಕಂದರೆ ಬೆಳಗ್ಗೆಗೆ ಮೊಸರು ಮತ್ತು ಎಗ್ನ ಆ್ಯಡ್ ಮಾಡ್ತೀನಿ, ವೈಟ್ ಮಾತ್ರ ಹಾಕಬೇಕು. ಎಗ್ಗು ಮತ್ತು ಮೊಸರನ್ನ ಬೆಳಗ್ಗೆಗೆ ಆ್ಯಡ್ ಮಾಡ್ಕೋಬೇಕು. ಇದು ಒಂದು ನೈಟ್ ಬಿಟ್ಟು ಬೆಳಗ್ಗೆಗೆ ಇದನ್ನು ಹಾಕಿದ್ರೆ ಸಖತ್ತಾಗಿ ಕಲರ್ ಮೆಹಂದಿ ಬಂದಿರುತ್ತೆ.